Hi friends, welcome back to my channel. Friends, ಈಗ ಹಳದಿ ಶಾಸ್ತ್ರ ಮುಗಿಸ್ಕೊಂಡು ಬಂದು ಅವತ್ತು ರಾತ್ರಿ ಹಾಕಿರೋದು ಇದು. ವಿಡಿಯೋ ಮಾಡಿದೆ, ಆದರೆ ಎಡಿಟಿಂಗ್ ಮಾಡಿ ಅಪ್ಲೋಡ್ ಮಾಡೋದಕ್ಕೆ ಟೈಮ್ ಸಿಗ್ತಾಯಿಲ್ಲ. ಯಾಕಂದರೆ ಮದುವೆ ಬ್ಯುಸಿಯಲ್ಲಿ ವರ್ಕ್ ಸ್ವಲ್ಪ ಜಾಸ್ತಿ ಇದೆ. ಅದರಿಂದ ಇವತ್ತು ಹಳದಿ ಶಾಸ್ತ್ರ ಆಯಿತು. ರಾತ್ರಿ ಬಂದು ನಾನು ಈ ವಿಡಿಯೋ ಮಾಡ್ತಾಯಿದ್ದೀನಿ. ಹಾಗೆ ಈ ಬ್ಲೌಸ್ ಡಿಸೈನ್ ಮಾಡ್ತಾಯಿದ್ದೀನಿ. ಇದೇಗಿದೆ ಅಂತ ನೋಡಿ. ಇದು ತುಂಬ ಸಿಂಪಲ್ ಡಿಸೈನು. ಸ್ಯಾರಿ ಬಂದು ರೆಡ್ ಕಲರ್ ಇದೆ. ವಿಡಿಯೋನಲ್ಲಿ ಸ್ವಲ್ಪ ಬೇರೆ ಕಲರ್ ಕಾಣಿಸ್ತಾ ಇದೆಯಲ್ಲ, ಸ್ಯಾರಿ ಬಂದು ರೆಡ್ ಕಲರ್ ಇದೆ. ಬ್ಲೌಸ್ ಬಂದು ಈ ಥರ ಬ್ರೌನ್ ಕಲರ್ ಇದೆ. ಬಾರ್ಡ್ರಲ್ಲಿ ಕಾಪರ್ ಬಾರ್ಡರ್ ಇದೆ. ಅವರು ಸಿಂಪಲ್ ಡಿಸೈನೇ ಬೇಕು ಅಂದರು, ಅದಕ್ಕೆ ನಾನು ಈ ಥರ ಡಿಸೈನ್ ಮಾಡಿದ್ದೀನಿ. ಇದು ಬಂದು ತುಂಬಾ ಸಿಂಪಲ್ ಡಿಸೈನು. ಹಳದಿ ಶಾಸ್ತ್ರ ಮಾಡ್ಕೊಬಂದು ಈ ಬ್ಲೌಸ್ನ ಕಂಪ್ಲೀಟ್ ಮಾಡಿ ಮತ್ತೆ ಆವತ್ತಿನ ರಾತ್ರಿ ಮೆಹಂದಿ ಹಾಕ್ಕೊಳ್ಳೋದಕ್ಕೆ ಹೋಗಿದ್ದೀವಿ. ಇದು ಬಂದು ಹುಡುಗಿಯವ್ರ ಮನೆಯೇ, ಹುಡುಗಿಯವ್ರ ಮನೆಯಲ್ಲೇ ಮೆಹಂದಿ ಶಾಸ್ತ್ರ. ಅಲ್ಲಿ ಎಲ್ಲರೂ ಕೂಡ ಮೆಹಂದಿ ಹಾಕ್ಸ್ಕೊತಾ ಇದ್ದೀವಿ. ಹಾಗೆ ಒಂದಷ್ಟು ನೆಂಟರು ಕೂಡ ಬಂದಿದ್ದಾರೆ. ಇವರು ಬಂದು ಮೆಹಂದಿ ಹಾಕ್ತಾಯಿರೋರು ಇಲ್ಲೇ ನಮ್ಮನೆ ಪಕ್ಕದಲ್ಲೇ ಇರೋದು, ಹತ್ರದಲ್ಲೇ ಇದ್ದರು. ಅದಕ್ಕೆ ಅವ್ರನ್ನೇ ಕರೆದ್ಬಿಟ್ಟು ಅವ್ರ ಕೈಲಿ ಮೆಹಂದಿ ಹಾಕ್ಸ್ತಾ ಇದ್ದಾರೆ. ಹುಡುಗಿಗೆ ಎಲ್ಲ ಕಂಪ್ಲೀಟ್ ಆಗಿದೆ. ಹುಡುಗಿಗೆ ಬಂದು ಬೇರೆಯವ್ರು ಹಾಕಿದ್ದು, ಇವರಲ್ಲ. ಚಿಕ್ಕ ಮಕ್ಕಳಿಂದ ದೊಡ್ಡೋರವರೆಗೂ ಎಲ್ಲರೂ ಕೂಡ ಮೆಹಂದಿ ಹಾಕ್ಸ್ಕೊಂಡಿದ್ದೀವಿ. ಮದುವೆ ಅಂದ್ರೆ ಒಂದು ಸಂಭ್ರಮ ಅಲ್ವಾ? ಮೆಹಂದಿ ಹಾಕ್ಸ್ಕೊಳ್ಳೋದು ಹೆಣ್ಮಕ್ಳಿಗೆ ತುಂಬಾ ಇಷ್ಟ. ಆದ್ದರಿಂದ ಎಲ್ಲರೂ ಕೂಡ ಮೆಹಂದಿ ಹಾಕ್ಸ್ಕೊತಾ ಇದ್ದಾರೆ. ಮದುವೆ ಮನೆಯಲ್ಲಿ ಮೆಹಂದಿ ಹಾಕ್ಸ್ಕೊಳ್ಳೋದೇ ಅಲ್ವಾ, ಅಲ್ಲಿಂದನೇ ಮದುವೆ ಸಂಭ್ರಮ ಸ್ಟಾರ್ಟ್ ಆಗೋದು. ಇಲ್ಲಿ ಎಲ್ಲರೂ ಕೂಡ ಖುಷಿಯಿಂದ ಇದ್ವಿ. ಎಲ್ಲರೂ ಕಾಮಿಡಿ ಮಾಡಿಕೊಂಡು ಮಾತಾಡಿಕೊಂಡು ನಗ್ನಾಗ್ತಾ ಇದ್ವಿ. ಅದನ್ನು ತೋರಿಸೋಣ ಅಂದ್ಕೊಂಡೆ, ಆದರೆ ಇಲ್ಲಿ TV ಓಡ್ತಾ ಇತ್ತು ವೀಡಿಯೋ ಮಾಡಿದಾಗ. ಅದರಲ್ಲಿ ಸಾಂಗ್ಸ್ ಹಾಕಿದರು, ಅದರಿಂದ ನಾನು ಮ್ಯೂಟ್ ಮಾಡಿದ್ದೀನಿ. ಯಾಕಂದರೆ ಕಾಪಿ ರೈಟ್ ಬರುತ್ತಲ್ಲ, ಅದಕ್ಕೆ. ನೋಡಿ, ಈ ಕಡೆ ಎಲ್ಲರೂ ಕೂಡ ಮೆಹಂದಿ ಹಾಕ್ಸ್ಕೊತಾ ಇದ್ದಾರೆ. ಒಂದು ಕಡೆ ಬೆಳಗ್ಗೆಗೆ ತರಕಾರಿ ಎಲ್ಲ ರೆಡಿ ಮಾಡ್ತಾ ಇದ್ದಾರೆ. ಯಾಕಂದರೆ ಬೆಳಗ್ಗೆಗೆ ಚಪ್ಪರ ಮತ್ತು ಬಳೆ ಶಾಸ್ತ್ರ ಇರುತ್ತಲ್ಲ, ಅವ್ರಿಗೆ ಬಂದವ್ರಿಗೆಲ್ಲರಿಗೂ ಊಟ ಹಾಕಬೇಕು. ಅದರಿಂದ ಈಗಲೇ ತರಕಾರಿ ಎಲ್ಲ ರೆಡಿ ಮಾಡ್ತಾಯಿದ್ದಾರೆ. ಟೈಮ್ ಬಂದು 12 ಗಂಟೆ ಆಗಿದೆ. ಇನ್ನೂ 3 ಜನ ಇದ್ದಾರೆ ಹಾಕ್ಸ್ಕೊಳ್ಳೋರು. ಎಲ್ಲರೂ ಕಂಪ್ಲೀಟ್ ಆಗೋ ಅಷ್ಟೊತ್ತಿಗೆ ಕರೆಕ್ಟಾಗಿ 2 ಗಂಟೆ ಆಯಿತು. ಈಗ ಬಳೆ ಶಾಸ್ತ್ರ ಆಗ್ತಾಯಿದೆ. ಹುಡುಗಿಗೆಲ್ಲ ಆಗಿದೆ ಬಳೆ ಹಾಕಿದ್ದು. ಆಗ ವೀಡಿಯೋ ಮಾಡೋಕ್ಕಾಗಿಲ್ಲ, ಅದಕ್ಕೆ ಈಗ ನಾನು ಬಳೆ ಹಾಕ್ಸ್ಕೊತಾ ಇದ್ದೀನಿ. ಆಗ ನನ್ನ ಮಗಳು ವೀಡಿಯೋ ಮಾಡಿದ್ದಾಳೆ. ಹುಡುಗಿಗೆ ಹಾಕುವಾಗ ವೀಡಿಯೋ ಮಾಡೋಕ್ಕಾಗಿಲ್ಲ, ಯಾಕಂದರೆ ನಮ್ಮ ಮನೆ ಪಕ್ಕದಲ್ಲೇ ಇರೋದ್ರಿಂದ ನಾವು ಆಗಾಗ ಹೋಗ್ತಾ ಇರ್ತೀವಿ, ಬರ್ತಾ ಇರ್ತೀವಿ. ಹಾಗಾಗಿ ಹುಡುಗಿಗೆ ಬಳೆ ಹಾಕುವಾಗ ನಾವು ಇರಲಿಲ್ಲ, ಅದರಿಂದ ವೀಡಿಯೋ ಮಾಡೋಕ್ಕಾಗಿಲ್ಲ. ಈಗ ನೋಡಿ, ನಾನು ಬಳೆ ಹಾಕ್ಸ್ಕೊತಾ ಇದ್ದೀನಿ.
ಮಂಜು ಅಂಟಿದು ಎಲ್ಲೋಯ್ತು? ಬಳೆಗಳು.
ಫೋಟೋ.
ಸ್ಮೈಲ್.
ಖುಷಿ ಆಗೈತೆ.
Chini Chini Chini.
ಕೆಲ್ಸಕ್ಕೆ ಹೋಗಿದ್ದಾರೆ.
Photo photo photo. Smile. Bhuvi.
ಯಾಕೆ ಫೋಟೋ ಫೋಟೋ ಫೋಟೋ.
ನಗು.
ನಗೆ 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 ನಗೆ.
ಅಣ್ಣ ಅಣ್ಣ ಇದ್ದ. ಈಗ ಬಳೆ ಶಾಸ್ತ್ರ ಎಲ್ಲ ಆಯಿತು. ಈಗ ಚೌಟ್ರಿಗೆ ಹೋಗ್ತಾ ಇದ್ದೀವಿ.
ಇಲ್ಲ, ನಾವು ಡ್ಯಾನ್ಸ್ ಮಾಡ್ತಾ ಇದ್ದೀವಿ.
Hi guys, welcome to my YouTube channel.
Dance ಆಡ್ತಾರೆ.
ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಗೈಸ್, ಕಮೆಂಟ್ ಕೂಡ ಮಾಡಿ.
ಹಾಯ್ ಹೇಳು. ನಮ್ ಲಿಖಿತ. ನಾವೆಲ್ಲ reception ಹಾಲಲ್ಲಿ ಕೂತಿದ್ರೆ ನಮ್ಮ ಮಕ್ಕಳೆಲ್ಲರೂ ಕೂಡ ರೀಲ್ಸ್ ಮಾಡ್ತಾಯಿದ್ದಾರೆ ನೋಡಿ. ಫ್ರೆಂಡ್ಸ್, ಈ ಮದುವೆ reception ನಲ್ಲಿ ವೀಡಿಯೋಗ್ರಾಫರ್ಸು ನೋಡಿ ಹೊಸದಾಗಿ ಕ್ರಿಕೆಟ್ ಮ್ಯಾಚ್ ಹಾಕಿದ್ದಾರೆ. RCB match ನಡೀತಾ ಇದೆ. reception ವೀಡಿಯೋಸ್ ಮಧ್ಯೆ ಮಧ್ಯೆ ಈ ಥರ ಕ್ರಿಕೆಟ್ ಮ್ಯಾಚ್ ಹಾಕಿದ್ದಾರೆ. RCB match ನಡೀತಾ ಇದೆಯಲ್ಲ, ಅದಕ್ಕೆ ತುಂಬ ಜನ ಕ್ರಿಕೆಟ್ ಫ್ಯಾನ್ಸ್ಗೆಲ್ಲರಿಗೂ ಕೂಡ ಈ reception ನಲ್ಲಿ ಯಾರಿಗೂ ಕೂಡ ಬೋರ್ ಆಗಿಲ್ಲ ಅನ್ಕೋತೀನಿ. ಯಾಕಂದರೆ RCB match ಹಾಕಿದ್ರಲ್ಲ, ಅದಕ್ಕೆ ತುಂಬಾ ಖುಷಿಯಿಂದ ಎಂಜಾಯ್ ಮಾಡಿದ್ದಾರೆ. reception ನೋಡಿದ್ರೋ ಇಲ್ವೋ ಗೊತ್ತಿಲ್ಲ, ಆದರೆ ಕ್ರಿಕೆಟ್ ಅಂತೂ ಎಲ್ಲರೂ ಕೂಡ ನೋಡಿದ್ದಾರೆ. ಆ ವಿಡಿಯೋ ನಾಳೆ ಬರುತ್ತೆ.
ಎಷ್ಟು ಫೋಟೋಗಳು ತೆಗೆದ್ರೇನ ಅಷ್ಟೇ ಹೋಗಿ.
ಬಂದ್ರೆ ಎಲ್ಲ
Hi guys.
ಇವರೇ ಮದುವೆ ಹೆಣ್ಣು ಗೈಸ್, ಮದುವೆ ಅಂತಾರೆ ರೆಡಿ ಆಗಿದ್ದಾರೆ.
ಹೌದಾ? ನನ್ಗೆ ಗೊತ್ತೇ ಇಲ್ಲ.
ಇಲ್ಲಿ ನಮ್ ಗಬ್ಬಿ ಇದ್ದಾಳೆ, ಗಬ್ಬಿ.
ಎಲ್ಲೇ ಬ್ಯಾಕ್ ಕ್ಯಾಮ್ರಾ ಇದು?
ಇವಳು ನಮ್ಮ ಗಬ್ಬಿ.
ಓಕೆ.
ಬಂದ್ರ ಹೋಗೋಣ ಕೆಳಗಡೆಗೆ.
ಎಲ್ಲರೂ ಏನ್ ಮಾಡ್ತಾ ಇದ್ದೀರಾ ಕೂತ್ಕೊಂಡು?
ನೋಡ್ರಿ.
ಶೋಭಾ ಆಂಟಿ, ಕೂತ್ಕೊಂಡು ಏನ್ ಮಾಡ್ತಾ ಇದ್ದೀರಾ ಎಲ್ಲರೂ?
ನೋಡ್ರಿ, ಯಾವಾಗೂ ಈ ಅಮ್ಮ ಫೋಟೋ ಇಡಿ ಫೋಟೋ ಇಡಿ ಅಂತ ಹೇಳ್ತಾ ಇರ್ತಾರೆ ಇವ್ರು.
ಅವ್ರ ಫೋಟೋ ಪೋಸ್ಟ್ ಕೊಡ್ತಾ ಇದಾರೆ, ಅಲ್ಲಿ ನಡೀತಾ ಇರೋದು ವಿಡಿಯೋ.
ಫೋಟೋ ಏನಕ್ಕೆ?
ನನ್ ಫೋಟೋ ನಾನು ಅನ್ಕೊಂಡಿರ್ತಾರೆ. ಎಲ್ಲ ಯೂಟ್ಯೂಬ್ ಅಲ್ಲಿ ಬರುತ್ತೆ.
ಈ ಹುಡುಗಿ ಯಾವಾಗ ಫೋನಲ್ಲೇ ಬಿದ್ದಿರುತ್ತೆ ಈ ಹುಡುಗಿ ಅಂತೂ. ಎಲ್ಲಿ ನಮ್ಮ ಅಜ್ಜಿ? ಅಜ್ಜಿ ನೋಡಿ, ಇಲ್ಲಿ ಕುತ್ಕೊಂಡಿದ್ದಾರೆ ನಮ್ಮ ಅಜ್ಜಿ.
ಅಜ್ಜಿ ಇಲ್ಲೇ ಇದೆಯಾ?
ಹಾಯ್ ಅಣ್ಣಜ್ಜಿ.
ಮಮ್ಮಿ ಎಲ್ಲಿ?
ಮಮ್ಮಿ ಎಲ್ಲಿ?
ಕೇಳಲ್ಲ.
ಏ, ನಿಮ್ಮ ಮಮ್ಮಿ ಎಲ್ಲಿ? ಪೂರ್ವಿ.
ಅಮ್ಮ ಅಂತ ಎಲ್ಲಿ?
ಹಂಗಂದ್ರೆ ಏನ್ ಹೇಳ್ಬೇಕು ಗೊತ್ತಾ? ನಮ್ಮ ಮಮ್ಮಿ ಬಂದಿಲ್ಲ ಅಂತ ಹೇಳ್ಬೇಕು.
ನನ್ಗೆ ಹೇಳಲ್ಲ ಅನ್ಕೊಂಡ್ರೆ ನೀನು.
ನಿಮ್ಮಮ್ಮ ಹೆಸರೇನು?
ನಿಮ್ಮ ಹೆಸರೇನಮ್ಮ?
ನಿಮ್ಮಮ್ಮ ಹೆಸರು?
నిజంగా టిక్ టాక్ చేర్పిస్తే మంచి ఇదైతుంది.
ನಿಮ್ಮಪ್ಪ ಹೆಸರೇನು?
ಕುಣಿಯೋದಲ್ಲ.
ಏ, ಡ್ಯಾನ್ಸ್ ಆಡು.
ಹಿಂಗ್ ಮಾಡಿ, ಹಿಂಗ್ ಹೋಗಿ. ಏ, ಹೋಗೆ ತಿನ್ನಿ. ನೋಡಿ, ಇಲ್ಲೂ ಕೂಡ ರೀಲ್ಸ್ ಮಾಡ್ತಾ ಇದ್ದಾರೆ ನಮ್ಮ ಹುಡುಗರು. reception ಎಲ್ಲ ಆದಮೇಲೆ ಅರಶಿನದ ಶಾಸ್ತ್ರ ಸ್ಟಾರ್ಟ್ ಆಗುತ್ತೆ. ಇಷ್ಟೇ ಫ್ರೆಂಡ್ಸ್ ಇವತ್ತಿನ ಲಾಗ್. ಈ ಲಾಗ್ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಹೊಸ್ದಾಗಿ ನೋಡ್ತಾ ಇರೋರೆಲ್ಲ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಓಕೆ ಫ್ರೆಂಡ್ಸ್, ಬಾಯ್. ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗೋಣ. Bye friends.